ಹಾಯ್, ನಮಸ್ಕಾರ. Paaka Shloka ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಆರೋಗ್ಯಕರವಾದ ಒಂದು ತರಕಾರಿ ಸಲಾಡ್ನೊಂದಿಗೆ ಬಂದಿದ್ದೀನಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ಈ ತರಕಾರಿ ಸಲಾಡನ್ನು ಹೇಗೆ ಮಾಡೋದಂತ ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ತರಕಾರಿಗಳನ್ನು ಈ ಥರ ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸನ್ನು ಈ ಥರ ಕುಟ್ಟಿ ಹುಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೇ ಒಂದು ಚಮಚ ಆಗುವಷ್ಟು ಜೀರಿಗೆನ ಸೇರಿಸಿ ಅದನ್ನು ಚೆನ್ನಾಗಿ ಈ ಥರ ಪುಡಿ ಮಾಡ್ಕೊಳ್ಳೋಣ. ಖಾರ ಜಾಸ್ತಿ ಬೇಡ ಅನ್ನುವರು ಕಾಳು ಮೆಣಸನ್ನು ಸ್ವಲ್ಪ ಕಮ್ಮಿ ತಗೋಬಹುದು. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕುಟ್ಟಿದಂಥ ಜೀರಿಗೆ, ಕಾಳುಮೆಣಸು, 2 ಈರುಳ್ಳಿ, ಮೆಣಸಿನ್ಕಾಯಿ, ಹಾಗೆಯೇ ಕ್ಯಾಪ್ಸಿಕಮ್, ಆಲೂಗಡ್ಡೆ, ಕ್ಯಾರೆಟ್, 2 ಸೌತೆಕಾಯಿ, ಹಾಗೆಯೇ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಂತರ ಒಂದು ಬಾಣಲೆನ ಬಿಸಿಗಿಟ್ಟು ಈ ಥರ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ತುಪ್ಪದ ಬದಲು ಬೆಣ್ಣೆ ಬೇಕಿದ್ರೂ ತೊಗೋಬೋದು, ಚೆನ್ನಾಗಾಗತ್ತೆ. ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದಾಗೇ ಮೆಣಸಿನ್ಕಾಯಿ ಹಾಗೆಯೇ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಖಾರ ಬೇಡ, ಕಾಳುಮೆಣಸು ಖಾರ ಇರುತ್ತೆ ಅನ್ನೋದಾದರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು. ಇಲ್ಲಿ ಈ ಥರ ಬೆಳ್ಳುಳ್ಳಿ ಸ್ವಲ್ಪ ಹುರಿದಾದ್ಮೇಲೆ ಈರುಳ್ಳಿನೂ ಸೇರಿಸ್ಕೊಳ್ಳೋಣ. ಇಲ್ಲಿ ಮೀಡಿಯಮ್ ಸೈಜ್ 2 ಈರುಳ್ಳಿನ ತೊಗೊಂಡಿದ್ದೀನಿ. ಈ ತರಕಾರಿ ಸಲಾಡ್ನ ಡಯಟಲ್ಲಿರುವವರಾದ್ರೂ ಆರಾಮಾಗಿ ಹೊಟ್ಟೆ ತುಂಬ ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಹಸಿ ಹಸಿ ತರಕಾರಿ ತಿಂದು ಬೇಜಾರಾಗಿದೆ ಅನ್ನುವರು ಈ ಥರ ಹಾಫ್ ಬಾಯ್ಲ್ಡ್ ಥರ ಮಾಡಿ ತಿಂದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಸಡನ್ನಾಗಿ ಯಾರೋ ಊಟಕ್ಕೆ ಬಂದರು, ಒಂದೇ ಅಡುಗೆ ಇದೆ ಅಥವಾ ಸೈಡ್ ಪಲ್ಯ ಚಟ್ನಿ ಏನೂ ಇಲ್ಲ ಅನ್ನೋವಾಗಲೂ ಇದನ್ನು ಬೇಗನೆ ಮಾಡ್ಕೋಬೋದು. ತರಕಾರಿ ಚಿಕ್ಕದಾಗಿ ಹೆಚ್ಚಬೇಕು ಅಥವಾ ತುಂಬ ಹೊತ್ತು ಬೇಯಿಸಬೇಕು, ಕಾಯಿ ತುರಿ ಬೇಕು ಅನ್ನೋದಿಲ್ಲ, ಹಾಗಾಗಿ ಇದು ಬೇಗನೆ ಆಗಿಬಿಡತ್ತೆ. ಸ್ವಲ್ಪ ಹೊತ್ತು ಈರುಳ್ಳಿ ಬೆಳ್ಳುಳ್ಳಿ ಬಾಡಿದ ಮೇಲೆ ಸ್ಲೈಸ್ ಮಾಡಿ ಇಟ್ಕೊಂಡಿರೋ ಕ್ಯಾರೆಟ್ನ ಸೇರಿಸ್ಕೊಳ್ಳೋಣ. ಇಲ್ಲಿ ಕ್ಯಾರೆಟ್ನ ನಾನು ಮೀಡಿಯಮ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೀರಾ ತೆಳ್ಳಗೆ ಬೇಡ, ಫುಲ್ ಬೆಂದೋಗುತ್ತೆ. ಇಲ್ಲಿ ಉರಿನ ಜೋರಾಗಿ ಇಟ್ಕೊಂಡಿರ್ಬೇಕು, ಯಾಕಂದರೆ ತರಕಾರಿಗಳು ನೀರನ್ನು ಬಿಟ್ಕೊಂಡ್ಬಿಡುತ್ತೆ, ನೀರು ಬಿಡೋದಕ್ಕೆ ಬಿಡಬಾರ್ದು, ಹಾಫ್ ಬಾಯ್ಲ್ಡ್ ಥರ ಆಗಬೇಕಲ್ವ, ಅದಕ್ಕೇನೆ. ನಂತರ ಆಲೂಗಡ್ಡೆನ ಈ ಥರ ಸ್ಲೈಸ್ ಮಾಡಿ ಸೇರ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಮೀಡಿಯಮ್ ಆಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ, ತೀರಾ ದಪ್ಪನೂ ಬೇಡ, ಹಾಗೆಯೇ ತೀರಾ ತೆಳ್ಳಗೂ ಬೇಡ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ತರಕಾರಿಗಳನ್ನು ಯಾವ್ದು ಬೇಕಾದರೂ ತೊಗೋಬೋದು, ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿ ತೊಗೋಬೋದು. ಇದನ್ನೇ ತೊಗೋಬೇಕು, ಇದನ್ನು ಹಾಕಿದ್ರಷ್ಟೇ ರುಚಿ ಬರುತ್ತೆ ಅನ್ನೋ ಥರ ಏನೂ ಇಲ್ಲ. ನಂತರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈ ಥರ ಕ್ಯಾಪ್ಸಿಕಮನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಅಷ್ಟೇ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇಷ್ಟ ಆಗುತ್ತೆ ಅನ್ನೋದಾದರೆ ಒಂದು ಫುಲ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ಇದಕ್ಕೆ ಫ್ಲವರು, ಕ್ಯಾಬೇಜು ಅಥವಾ ಬ್ರೋಕ್ಲಿ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಾಕಿದ್ರು ತುಂಬ ಟೇಸ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ನಂತರ ನಾನಿಲ್ಲಿ ಸೌತೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸೌತೆಕಾಯಿಗೂ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಸೇರಿದ ಮೇಲಂತೂ ಉರಿನ ಸಣ್ಣದು ಮಾಡಲೇಬಾರ್ದು, ಯಾಕಂದರೆ ಸೌತೆಕಾಯಲ್ಲಿ ಫುಲ್ ನೀರು ಬಿಟ್ಕೊಂಡ್ಬಿಡುತ್ತೆ. ಸೌತೆಕಾಯಿ ಇಷ್ಟ ಇಲ್ಲ ಅಂದರೆ ಸೌತೆಕಾಯಿ ಬೇಡ, ಸ್ಕಿಪ್ ಮಾಡ್ಬೋದು, ಬೇರೆ ಯಾವ್ದಾದ್ರು ತರಕಾರಿ ಸೇರಿಸ್ಕೋಬೋದು. ನಂತರ ಕುಟ್ಟಿ ಪುಡಿ ಮಾಡಿದಂಥ ಕಾಳು ಮೆಣಸು ಮತ್ತು ಜೀರಿಗೆನೂ ಇದಕ್ಕೇ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಲಾಸ್ಟಲ್ಲಿ ಈ ಥರ ಫ್ರೆಶ್ ಆಗಿರೋ ಹಾಲಿನ ಕೆನೆನ ಒಂದು ಸ್ಪೂನ್ ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲಿನ ಕೆನೆ ಆಪ್ಷನಲ್ಲು, ಹಾಕಿದರೆ ಚೆನ್ನಾಗಾಗತ್ತೆ. ನೋಡಿ, ಹೀಗೆ ಅರ್ಧಂಬರ್ಧ ಬೇಯಿಸಿದ ತರಕಾರಿ ರೆಡಿ ಆಯಿತು. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.